ನೆತ್ತಿ ಸುಡುವ ಬಿಸಿಲು, ಕೆಳಗಡೆ ಕಾದ ಡಾಂಬರು ರಸ್ತೆ, ಮುಖಕ್ಕೆ ಬಡಿಯುವ ಬಿಸಿ ಗಾಳಿಯ ನಡುವೆ ಪಾದಯಾತ್ರೆ ಮಾಡುವ ಭಕ್ತರು ಒಂದೆಡೆಯಾದರೆ, ಅವರ ಎಲ್ಲಾ ರೀತಿಯ ಸೇವೆಗೆ ಸಿದ್ಧರಾಗಿರುವ ಭಕ್ತರು ಮತ್ತೊಂದೆಡೆ. ಹೀಗೆ ಪಾದಯಾತ್ರೆಗಳು, ಸೇವಾರ್ಥಿಗಳು ಮಾಡುವ ಸ್ಮರಣೆ ಒಂದೇ, ಅದುವೇ ಶ್ರೀಶೈಲ ಮಲ್ಲಯ್ಯ, ಮಲ್ಲಯ್ಯ, ಮಲ್ಲಯ್ಯ. ಬಾಗಲಕೋಟೆ ರಾಯಚೂರು ಹೆದ್ದಾರಿಯಲ್ಲಿ ಈ ದಿನಗಳಲ್ಲಿ ಸಾಮಾನ್ಯವಾಗಿ ಕಂಡುಬರುವ ದೃಶ್ಯವಿದು. ಆಂಧ್ರಪ್ರದೇಶದ ಕರ್ನೂಲ ಜಿಲ್ಲೆಯ ಶ್ರೀಶೈಲ ಮಲ್ಲಿಕಾರ್ಜುನನ ಯುಗಾದಿಯ ಮರುದಿನ ಜಾತ್ರೆ ನಡೆಯುತ್ತೆ. ಬಾಗಲಕೋಟೆ, ಬೆಳಗಾವಿ, ವಿಜಯಪುರ ಮುಂತಾದ ಜಿಲ್ಲೆಗಳ ಭಕ್ತರು ದಂಡು ದಂಡಾಗಿ ನಡೆದುಕೊಂಡೇ ಮಲ್ಲಯ್ಯನ ದರ್ಶನಕ್ಕೆ ಹೋಗ್ತಾರೆ. ಒಬ್ಬೊಬ್ಬರದ್ದು ಇದರಲ್ಲಿ ಹತ್ತಾರು ವರ್ಷದ ಯಾತ್ರೆಯಾಗಿರುತ್ತೆ. ಮಧ್ಯರಾತ್ರಿ ಮೂರು ಗಂಟೆಗೆ ಮಲ್ಲಯ್ಯನ ಸ್ಮರಣೆ ಹಾಡುಗಳ ಕಲರವ ಕೇಳಲಾರಂಭಿಸುತ್ತೆ. ವಾಸ್ತವ್ಯ ಹೂಡಿರುವ ಸ್ಥಳದಲ್ಲಿ ನಿತ್ಯ ಕರ್ಮಗಳನ್ನ ಮುಗಿಸಿಕೊಂಡು ಹೊರಡುವ ಅವರು ಬೆಳಿಗ್ಗೆ ಹನ್ನೊಂದರವರೆಗೆ ಪಾದಯಾತ್ರೆ ಮಾಡ್ತಾರೆ.
ಇಪ್ಪತ್ತೈದು ವರ್ಷ ಆತ್ರಿ ಅಲ್ಲಿ ಹೋಗಿ ಬಂದಂದಾಯ್ತು. ಎಲ್ಲ ಜೋರು ಚಲೋ ಇತ್ತ ನನಗೆ. ಎಲ್ಲ ಬಾಡಿಗೆ ಮಗ್ಗದಾಗ ಇದ್ನಿ, ಎಲ್ಲ ಸ್ವಂತ ಮಾಡಿ ನಾಲ್ಕು ಮಗ್ಗ, ಹುಡುಗರು ಲಗ್ನ ಎಲ್ಲ.
ಒಂದೆಡೆ ಭಕ್ತರು ಪಾದಯಾತ್ರೆ ಹೊರಟಿದ್ರೆ ಇನ್ನೊಂದೆಡೆ ಭಕ್ತರು ಅವರ ಸೇವೆಗೆ ಸಜ್ಜಾಗಿರ್ತಾರೆ. ಅವರು ಸಾಗುವ ಮಾರ್ಗದುದ್ದಕ್ಕೂ ಚಹಾ, ಮಜ್ಜಿಗೆ, ಉಪಹಾರ, ಸ್ನಾನಕ್ಕೆ ಬಿಸಿ ನೀರು, ಊಟ, ವಸತಿ ವ್ಯವಸ್ಥೆ ಮಾಡಿರ್ತಾರೆ. ವೈದ್ಯಕೀಯ ಚಿಕಿತ್ಸಾ ವ್ಯವಸ್ಥೆಯೂ ಇರುತ್ತೆ. ನಡೆದು ಕಾಲು ನೋವಾದವರಿಗೆ ಎಣ್ಣೆ ಹಚ್ಚಿ ಮಸಾಜ್ ಮಾಡಲಾಗತ್ತೆ.
ಮೇದಾರ್ ಸಮಾಜದಿಂದ ರೀ ವರ್ಷ ವರ್ಷ ನಾವು ಪ್ರತಿ ವರ್ಷ ಮಲೈಗೆ ಹೋಗೋ ಪಾದಯಾತ್ರೆಗಳು ಸೇವೆ ಮಾಡ್ತೀವಿ ರೀ. ಹದಿನೈದು ಹದಿನಾರು ವರ್ಷದಿಂದ ಮಾಡಾಕತ್ತೀವಿ ರೀ. ಬಜ್ಜಿ ರೀ, ರಾಗಿ ಗಂಜಿ, ಮುಂಜಾನೆ ಚಹಾ ಬಿಸ್ಕಿಟು, ಮತ್ತು ಮಧ್ಯಾಹ್ನದಾಗ ಪಲಾವು ಎಲ್ಲ ಮಾಡ್ತೀವಿ ರೀ. ಎರಡು ದಿನ ಮೂರು ದಿನ ಹೋಕ್ಕೈತೆ ರೀ ವರ್ಷ. ಪಾದಯಾತ್ರೆಗೆ ಎಲ್ಲ ವ್ಯವಸ್ಥೆ ಮಾಡೀವಿ ರೀ ನಾವು.
ನಾನೂರರಿಂದ ಐನೂರು ಕಿಲೋಮೀಟರ್ ದೂರದಲ್ಲಿರುವ ಶ್ರೀಶೈಲವನ್ನ ನಿತ್ಯ ಐವತ್ತರಿಂದ ಅರವತ್ತು ಕಿಲೋಮೀಟರ್ ಕ್ರಮಿಸಿ ಯುಗಾದಿಗೆ ಮುನ್ನ ಶ್ರೀಶೈಲ ಸೇರಿಕೊಳ್ತಾರೆ. ನಡೆದುಕೊಂಡೇ ಹೋಗೋದು ಕಷ್ಟವಾಗಿರುವಾಗ ಮರಗಾಲು ಕಟ್ಟಿಕೊಂಡು ಹೊರಟವರ ಸಂಖ್ಯೆಯು ಹೆಚ್ಚಾಗಿ ಕಂಡುಬರುತ್ತೆ. ಎರಡರಿಂದ ನಾಲ್ಕು ಅಡಿವರೆಗೂ ಮರಗಾಲು ಕಟ್ಟಿಕೊಂಡು ಸಾಕ್ತಾರೆ. ಮಲ್ಲಯ್ಯನ ಕಂಬಿ ಹೊತ್ತುಕೊಂಡು ಸಾಕ್ತಾ ಇರ್ತಾರೆ. ಕೊನೆಯಲ್ಲಿ ಮಲ್ಲಯ್ಯನ ದರ್ಶನ ಪಡೆದು ಕೃತಾರ್ಥರಾಗ್ತಾರೆ.